ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ಇವತ್ತು ನನ್ನ ಜರ್ನಿ ಆಗುಂಬೆ ಕಡೆಗೆ. ಆಗುಂಬೆ ಕರ್ನಾಟಕದ ಮಲೆನಾಡಿನ ಹೆಬ್ಬಾಗಿಲು ಎಂದು ಕರೆಸಿಕೊಳ್ಳುವ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಒಂದು ಊರು. ಪಶ್ಚಿಮ ಘಟ್ಟದಲ್ಲಿರುವ ಈ ಊರು ಒಂದು ಪ್ರವಾಸಿ ಸ್ಥಳ. ಇಲ್ಲಿನ ಪ್ರಕೃತಿ ಸೌಂದರ್ಯ ಅದ್ವಿತೀಯ. ಸಾಯಂಕಾಲದಲ್ಲಿ ಸೂರ್ಯಾಸ್ತದ ದೃಶ್ಯವನ್ನು ನೋಡಲು ಸಾವಿರಾರು ಜನ ಬರುತ್ತಾರೆ. ಅಕ್ಟೋಬರ್ ತಿಂಗಳಿನಲ್ಲಿ ಆಕಾಶ ನಿರ್ಮಲವಾಗಿರುವುದರಿಂದ ಮುಳುಗುವ ಸೂರ್ಯನ ದೃಶ್ಯ ಅತ್ಯಂತ ಮುದವಾಗಿರುತ್ತದೆ. ಆದರೆ ಮಳೆಯೇ ಮಲೆನಾಡಿನ ಜೀವಾಳ. ಮಳೆಗಾಲದಲ್ಲಿ ಕಾದಿದ್ದು ಸೂರ್ಯಾಸ್ತವನ್ನು ಕಾಣುವುದೇ ಒಂದು ಸಡಗರದ ಸನ್ನಿವೇಶ. ಹಾಗೆ ಆಗುಂಬೆಯು ಭಾರತದ ಅತಿ ಹೆಚ್ಚು ಮಳೆ ಬೀಳುವ ಎರಡನೇ ಸ್ಥಳವಾಗಿದೆ. ಇದನ್ನು ಕರ್ನಾಟಕದ ಚಿರಾಪುಂಜಿ ಎಂದು ಕೂಡ ಕರೀತಾರೆ.
ಹೌದು ಹೌದು,
ಮಾಸ್ಕಿ ದುಡ್ಡು ತಗೊಳ್ತಾರೆ ಸರ್. ಇವರೆಲ್ಲ ಸನ್ಸೆಟ್ಟಿಗೆ ಬಂದವರು ನೋಡ್ಲಿಕ್ಕೆ.
ಇಲ್ಲಿಂದ ಹೌದೌದು, ಇಲ್ಲಿಂದ 1 ಕಿಲೋಮೀಟರ್ ಆತಲ್ಲ.
ಇಲ್ಲಪ್ಪ, ಇದೆ ಡೌನು.
ಇದೆ ಅಲ್ವಾ? ಇದೆ ಅಲ್ವಾ?
ಹಾ ಮೇಡಮ್, ಇಲ್ಲಿಂದ ಪೂರ ಸೌತ್ ಕೇಂದ್ರ ಈ ಕಡೆಯಿಂದ.
ವಾವ್, ಓ
ಹೌದಾ?
ಇದೇ ಪಾಯಿಂಟ್ ಮುಂದೆ. ಇಲ್ಲಿ ಮೇಲೆ ಹೋಗ್ಬೇಕು ನೀವು, ಇಲ್ಲಿ ಹೋಗೋಕ್ ಆಗಲ್ಲ ಈಗ ಮಳೆಗಾಲದಲ್ಲಿ ಹೋಗೋದು ಬೇಡ.
ಇಲ್ಲಿ
ಇಲ್ಲೇ ಹೋಗಿದ್ದೆ ನೋಡ್ ನಾ
ನಿಮ್ಗೆ ಅಲ್ಲಿ ತೋರಿಸ್ತೀನಿ, ಆ ಕಡೆ ಹೋಗ್ಲಿಕ್ಕೆ ಜಾಗ ಇದೆ.
ಇಲ್ಲಿ ಮೆಟ್ಲಿದೆಯಲ್ಲ ಮೇಲೆ ಹತ್ಬೋದಾ?
ಆ ಮೆಟ್ಲಿದೆ. ಹಾ ಬೇಡ ಸರ್, ಹೋಗ್ಬೇಡಿ, ಜಿಗಣೆ ಇದಾವೆ ಇವಾಗ,
ಇದೇ ಇರ್ತದ
ಜಿಗಳೆ ಇರೋದವಲ್ಲ,
ಜಿಗಣೆ ಇರ್ತವೆ ಈಗ. ನೀವು ಅಲ್ಲಿ ಹೋದ್ರೆ ಹಾ ಬ್ಯಾಗ್ ಎಲ್ಲ ಸ್ವಲ್ಪ ಕೇರ್ಫುಲ್ ಆಗಿರ್ಲಿ.
ಆ ಮಂಗ್ಯ ಬಾಳ ಇಲ್ಲಪ್ಪಿ.
ಇಲ್ಲೇ ಇಟ್ಬಿಡೋಣ ಎಲ್ಲ.
ಚಸ್ಮಾ ತಗೋತದೇನದ?
ನಮ್ಗೆ ಇಲ್ಲಿ ನಿಲ್ಲಕ್ ಬಿಡಲ್ಲ, ನಾನು ಅಲ್ಲಿ ಕೆಳಗೆ ಇರ್ತೀನಿ ಆಯ್ತಾ? ನೀವು ಹಾ ಏನ್ ಮಾಡಲ್ಲ, ಏನು ಮಾಡಲ್ಲ,
ಅಲ್ಲ, ಚಸ್ಮಾ ತಗೋತದಿಲ್ಲ ಮಂಗ್ಯ?
ಚಸ್ಮಾ ಹಾಕೊಳ್ಳಿ ಮೇಡಮ್.
ಚಸ್ಮಾ ತೊಂದರೆ ಇಲ್ಲ.
ಅಲ್ಲ, ಆ ಕಡೆ ಎಲ್ಲಾ ಚಸ್ಮಾನ ತೆಗಿತದ ಅದು.
ಇದೆ,
ಹಾ
ಇದೆ ಅಲ್ಲ, ಸಣ್ಣ ಇದೆ.
ಕಾಣ್ತಾ ಇದೆ ನಿಮ್ ಪುಣ್ಯ.
ಹಲೋ ಫ್ರೆಂಡ್ಸ್, ಇದೇ ನೋಡಿ ನಮ್ಮ ಆಗುಂಬೆಯ ಸೂರ್ಯಾಸ್ತವನ್ನು ನೋಡುವ ಒಂದು ಸ್ಥಳ. ಸನ್ಸೆಟ್ ಪಾಯಿಂಟ್ ಅಂತಾರೆ ಇದಕ್ಕೆ. ಇಲ್ಲಿಂದ ಸೂರ್ಯ ಮುಳುಗೋದನ್ನು ನೋಡೋಕ್ಕೆ ಸಿಕ್ಕಾಪಟ್ಟೆ ಸುಂದರವಾಗಿ ಕಾಣುತ್ತೆ. ಆದರೆ ಇವತ್ತು ಸೂರ್ಯ ಕಾಣ್ತಿಲ್ಲ, ಯಾಕಂದರೆ ಮೋಡ ಕವಿದ ವಾತಾವರಣ ಇದೆ, ಅದಕ್ಕೋಸ್ಕರ ಸೂರ್ಯ ಕಾಣ್ತಿಲ್ಲ. ಆದರೂ ಪ್ರಕೃತಿ ಸಿಕ್ಕಾಪಟ್ಟೆ ಸುಂದರವಾಗಿ ಕಾಣ್ತಿದೆ ನೋಡಿ. ಬೆಟ್ಟ ಗುಡ್ಡಗಳು ಯಾವ ಥರ ಕಾಣ್ತಿದೆ ಅಂತಂದರೆ ನಮ್ಮ ಕಣ್ಮನ ಸೆಳೀತಿದೆ. ನಮಗೆ ಮನಸ್ಸಿಗೆ ತುಂಬ ಖುಷಿ ಆಗ್ತಿದೆ ಇಲ್ಲಿಗೆ ಬಂದು. ನೀವು ಇಲ್ಲಿಗೆ ಬನ್ನಿ. ಶಿವಮೊಗ್ಗದಿಂದ ಕೇವಲ 90 ಕಿಲೋಮೀಟ್ರ್ ಇದೆ. ಹಾಗೆ ಬೆಂಗಳೂರಿಂದ 350 ಕಿಲೋಮೀಟ್ರ್ ಆಗುತ್ತೆ. ನಮ್ಮ ಹಾಗೆ ಹುಬ್ಳಿ ಧಾರವಾಡದಿಂದ ಇಲ್ಲಿಗೆ 200 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ, 250 ಆಗುತ್ತೆ. ಅಲ್ಲಿಂದ ನೀವು ಕೂಡ ಬರ್ಬೋದು. ಬಸ್ಸು ಬರುತ್ತೆ ಇಲ್ಲಿಗೆ, ಬಸ್ಸಿಂದನೂ ಕೂಡ ಬರ್ಬೋದು. ನಿಮ್ಮ ಅಂದರೆ ಪ್ರೈವೇಟ್ ವೆಹಿಕಲ್ಸ್ ಕೂಡ ತರಬಹುದು.
ಮತ್ತು ಹಾಗೆ ಇದು ಸಂಜೆ ಹೊತ್ತೇ ಬರ್ಬೇಕು ನೀವು ಇಲ್ಲಿಗೆ. ಮತ್ತು ಬೇರೆ ಟೈಮಲ್ಲಿ ಬಂದರೆ ಬರಬಹುದು. ಬೆಳಗಿನ ಹೊತ್ತು ಬಂದರೆ ನಿಮಗೆ ನೀವೆಲ್ಲ ನನ್ನ ಪ್ರಕೃತಿ ಸೌಂದರ್ಯನ ಸವಿಬಹುದು, ಎಲ್ಲ ನೋಡ್ಬೋದು. ನೋಡಿ ಅಲ್ಲಿ ಜರಿ ಕಾಣಿಸುತ್ತೆ ನಿಮಗೆ ದೂರದಲ್ಲಿ, ಅದನ್ನ ನಾವು ಝೂಮ್ ಮಾಡೋಕ್ಕಾಗ್ತಿಲ್ಲ. ನೋಡಿ ಅಲ್ಲಿ ಇಲ್ಲೊಂದು ಕಾಣ್ತಿದೆ, ಅಲ್ಲಿ ತುಂಬ ಸೊಗಸಾಗಿದೆ ಈ ಒಂದು ಪ್ರಕೃತಿ ಸೌಂದರ್ಯ. ಹಾಗೆ ಇದು ಪಶ್ಚಿಮ ಘಟ್ಟಗಳು, ಅಂದರೆ ಪಶ್ಚಿಮ ಘಟ್ಟಗಳ ಸಾಲಿದು ತುಂಬ ಸುಂದರವಾಗಿರುತ್ತೆ ನಿಮಗೆ. ಹಾಗೆ ಇಲ್ಲಿ ಈ ಒಂದು ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಬೀಳುತ್ತೆ. ನಮ್ಮ ಭಾರತದ ಅತಿ ಹೆಚ್ಚು ಮಳೆ ಬೀಳುವ ಎರಡನೇ ಸ್ಥಳ ಇದು. ಹಾಗೆ ಇದನ್ನು ಕರ್ನಾಟಕದ ಚಿರಾಪುಂಜಿ ಅಂತಲೂ ಕೂಡ ಕರೀತಾರೆ ಇದನ್ನ, ಅಲ್ವಾ? ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.